ಯಂತ್ರದ ಮೂಲಕ ಭತ್ತವನ್ನು ಬಿತ್ತುವುದರಿಂದಾಗುವ ಪ್ರಯೋಜನಗಳನ್ನು ರೈತರಿಗೆ ತಿಳಿಸಲೆಂದೇ ಇತ್ತೀಚೆಗೆ ಬಳ್ಳಾರಿಯ ಇಟಗಿಯಲ್ಲಿ ಭತ್ತ ನಾಟಿ ಯಂತ್ರ ಬಳಸಿ ಭತ್ತ ಸಸಿ ನಾಟಿ ಮಾಡುವುದರ ಕುರಿತು ಪ್ರಾತ್ಯಕ್ಷಿಕೆಯನ್ನು ಏರ್ಪಡಿಸಿದ್ದರು. ಬಳ್ಳಾರಿ ಜಿಲ್ಲೆಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯ ನಿರ್ದೇಶಕರಾದ ರೋಹಿತಾಕ್ಷ ಅವರು ಭತ್ತದ ಕೃಷಿಯಲ್ಲಿ ಕಂಡುಬರುವ ಸಮಸ್ಯೆಗಳು ಮತ್ತು ಪರಿಹಾರಗಳ ಕುರಿತು ಮಾಹಿತಿ ಹಂಚಿಕೊಂಡರು.
ಇವತ್ತು ಗ್ರಾಮೀಣ ಜನರ ಮುಖ್ಯ ಕೃಷಿ ಕೆಲಸದಲ್ಲಿ ಅನೇಕ ಸಮಸ್ಯೆಗಳು ತಲೆದೋರುತ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಭತ್ತದ ಕೃಷಿಯಲ್ಲಿ ಮುಖ್ಯವಾಗಿ ಕೂಲಿ ಆಳುಗಳ ಸಮಸ್ಯೆ, ಹಾಗೆ ಅತ್ಯಧಿಕ ಖರ್ಚುಗಳಿಂದಾಗಿ ಇವತ್ತು ಭತ್ತದ ಕೃಷಿಯಿಂದ ವಿಮುಖರಾಗ್ತಿರುವಂಥದ್ದು ನಾವೆಲ್ಲ ಕಾಣ್ತಾ ಇದ್ದೇವೆ. ಬಹುಮುಖ್ಯವಾಗಿ ಪರಮಪೂಜ್ಯ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಇವತ್ತು ಭತ್ತದ ಕೃಷಿಗೆ ತಂತ್ರಜ್ಞಾನವನ್ನು ಅಳವಡಿಸುವ ಮೂಲಕ ಅಥವಾ ಈ ಒಂದು ಕೃಷಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ನಿರ್ವಹಣೆ ಮಾಡುವ ಮೂಲಕ ರೈತರನ್ನು ಮತ್ತೆ ಈ ಒಂದು ಭತ್ತದ ಕೃಷಿಯತ್ತ ತರಬಹುದು ಮತ್ತು ಭತ್ತದ ಕೃಷಿಯನ್ನು ಸುಸ್ಥಿರವಾಗಿ ನಿರ್ವಹಣೆ ಮಾಡಲಿಕ್ಕೆ ಸುಲಭ ಸಾಧ್ಯ ಅನ್ನುವಂತಹ ಒಂದು ಧ್ಯೇಯವನ್ನು ಇಟ್ಟುಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಹಲವಾರು ವರ್ಷಗಳಿಂದ ಈ ಭತ್ತದ ಕೃಷಿಗೆ ಹಲವಾರು ನಮ್ಮ ಕೃಷಿ ಅಧಿಕಾರಿಗಳು ಮತ್ತು ಅವರ ತಂಡಗಳು ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಂತ್ರ ಉತ್ಪಾದಕ ಕಂಪನಿಗಳೊಟ್ಟಿಗೆ ಸಂವಾದವನ್ನು ನಡೆಸಿದ್ದಾರೆ. ಬಹುಶಃ ಇವತ್ತು ಕಳೆದ ಐದು ವರ್ಷಗಳಿಂದ ನಾವು ಈ ವಿಷಯದಲ್ಲಿ ಯಶಸ್ಸನ್ನು ಕಂಡಿದ್ದೇವೆ. ಮುಖ್ಯವಾಗಿ ಕಳೆದ ಐದು ವರ್ಷಗಳಿಂದ ಯಂತ್ರಶ್ರೀ ಕಾರ್ಯಕ್ರಮ ಅನ್ನುವಂತಹ ಭತ್ತದ ಕೃಷಿಯ ಮೂಲಕ ನಾವು ನಾಟ್ ಭತ್ತದ ನಾಟಿಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಸಂಪೂರ್ಣವಾಗಿ ಇವತ್ತು ಭತ್ತದ ಕೃಷಿಯನ್ನು ಯಂತ್ರದ ಮೂಲಕ ನಾಟಿ ಮತ್ತು ನಿರ್ವಹಣೆ ಮಾಡುವಂತ ಕೆಲಸಗಳು ಆಗ್ತಾ ಇದೆ.
ಕೃಷಿ ಅಧಿಕಾರಿ ಶ್ರೀಧರ್ ಅವರು ಭತ್ತ ನಾಟಿ ಯಂತ್ರದ ಉಪಯೋಗವನ್ನು ತಿಳಿಸಿದರು.
ಬಿತ್ತನೆ ಕ್ಷೇತ್ರ ಇಪ್ಪತ್ತೇಳು ಸಾವಿರ ಹೆಕ್ಟೇರ್ ಇದೆ. ಅದರಲ್ಲಿ ನಮ್ಮದು ಈ ಪ್ರಮುಖವಾಗಿ ಭತ್ತ ಬೆಳೆಯುವ ಕ್ಷೇತ್ರ ಅಂದ್ರೆ ಹದಿನೆಂಟು ಸಾವಿರ ಹದಿನೆಂಟು ಸಾವಿರದ ಅಂದ್ರೆ ಹತ್ತೊಂಬತ್ತು ಸಾವಿರ ಹೆಕ್ಟೇರ್ವರೆಗೆ ನಮಗೆ ಇಲ್ಲಿ ಭತ್ತ ಬೆಳೆಯ ಪ್ರಮುಖ ಬೆಳೆಯಾಗಿದೆ. ಆದ್ದರಿಂದ ಈ ಒಂದು ಭತ್ತದಲ್ಲಿ ಅನೇಕ ಸಮಸ್ಯೆಗಳು ಇವತ್ತು ರೈತರು ರೈತರಲ್ಲಿ ನಾನು ಕಂಡಿದ್ದೇನೆ. ಹಾಗೂ ಇಲ್ಲಿ ಭತ್ತದಲ್ಲಿ ಎಸ್ಪೆಷಲಿ ರೈತರು ಬಹಳಷ್ಟು ಸಾಕಷ್ಟು ಒಂದು ಖರ್ಚು ಮಾಡ್ತಿದ್ದಾರೆ. ಎಸ್ಪೆಷಲಿ ಈಗ ರಸಗೊಬ್ಬರ ಇರ್ಬೋದು, ಔಷಧಿ ಸಿಂಪರಣೆಯಿಂದ ನಮಗೆ ಸಾಕಷ್ಟು ಖರ್ಚು ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಕೂಲಿ ಆಳುಗಳ ಸಮಸ್ಯೆಗಳು ಕೂಡ ಬಹಳಷ್ಟು ಇದೆ ಇಲ್ಲಿ. ಹಂಗಾಗಿ ಇವತ್ತು ಭತ್ತದಲ್ಲಿ ನಮಗೆ ಲಾಭ ರೈತರಿಗೆ ಕಡಿಮೆ ಬರ್ತಾ ಇದೆ. ಆ ಉದ್ದೇಶ ಇಷ್ಟೇ. ಮತ್ತು ನಮ್ಮ ಕೂಲಿ ಆಳುಗಳ ಸಮಸ್ಯೆ ಇರ್ಬೋದು, ಅಥವಾ ಅಧಿಕ ಖರ್ಚು ಮಾಡೋದಿರ್ಬೋದು, ಕೃಷಿ ಪರಿಕರಗಳು ಅಥವಾ ಕೂಲಿ ಆಳುಗಳ ಸಮಸ್ಯೆಯಿಂದ ಅನೇಕ ಖರ್ಚು ಆಗ್ತಾ ಇದೆ ರೈತರಲ್ಲಿ. ಇದಕ್ಕೆ ಪರಿಹಾರ ಏನಂದ್ರೆ ಭತ್ತ ನಾಟಿ ಯಂತ್ರದಿಂದ ನಾವು ನಮ್ಮ ಕೃಷಿ ಇಲಾಖೆಯಿಂದ ಸಾಕಷ್ಟು ನಾವು ರೈತರಿಗೆ ಇದನ್ನು ಮಾಹಿತಿಯನ್ನು ಕೊಡ್ತಿದ್ದೇವೆ. ಈಗಾಗಲೇ ಹನ್ನೆರಡು ವರ್ಷದಿಂದನೂ ನಾವು ರೈತರಿಗೆ ಸಾಕಷ್ಟು ಮಾಹಿತಿ ನೀಡಿದ್ದೇವೆ. ಬಟ್ ಇದರಲ್ಲಿ ರೈತರ ಕೆಲವೊಂದು ಸಮಸ್ಯೆಗಳು ಭತ್ತ ನಾಟಿ ಯಂತ್ರದಲ್ಲಿ ಈ ಕೆಲವೊಂದು ಸಮಸ್ಯೆ ಕಂಡು ಬಂದಿದೆ. ಎಸ್ಪೆಷಲಿ ಏನಾಗಿದೆ ಅಂದ್ರೆ ನಮ್ಮಲ್ಲಿ ನಮ್ಮ ಭಾಗದಲ್ಲಿ ಟ್ರೇಸ್ ಒಂದು ಸಮ ಕೊರತೆ ಇದೆ. ನಮ್ಮ ಟ್ರೇಸ್ ಕೊಡೋದು ಅಥವಾ ಮಾಹಿತಿ ಕೊರತೆ ಇದೆ ರೈತರಿಗೆ. ಆದ್ದರಿಂದ ಇವತ್ತು ನಮ್ಮ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದವರು ಇವತ್ತು ನಮ್ಮಲ್ಲಿ ನಮ್ಮ ಕೃಷಿ ಇಲಾಖೆ ಕೈ ಜೋಡಿಸಿ ಸಾಕಷ್ಟು ತಂತ್ರಜ್ಞಾನಗಳನ್ನು ಅವರು ರೈತರಿಗೆ ಮುಟ್ಟಿಸ್ತಾ ಇದ್ದಾರೆ. ಬಟ್ ಈ ತಂತ್ರದಲ್ಲಿ ನರ್ಸರಿ ಬೆಳೆದಿರ್ಬೋದು ಅಥವಾ ಟ್ರೇಸ್ ಕೊಡೋದಿರ್ಬೋದು ಅಥವಾ ಅದಕ್ಕೆ ಸಹಾಯಧನ ಕೊಡೋದಿರ್ಬೋದು. ಅವರು ಮುಂದೆ ನಮ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಮುಂದೆ ಬಂದುಬಿಟ್ಟು ಇವತ್ತು ರೈತರಿಗೆ ಅನೇಕಷ್ಟು ಸಾಕಷ್ಟು ಒಂದು ಭತ್ತದ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಾತ್ಯಕ್ಷಿಕೆಗಳನ್ನು ಮಾಡಿ ಆಮೇಲೆ ಸಾಕಷ್ಟು ಒಂದು ಏರಿಯಾವನ್ನು ಇವತ್ತು ವಿಸ್ತೀರ್ಣ ವಿಸ್ತರಣೆ ಮಾಡಿದ್ದಾರೆ. ಇದರಿಂದ ಇವತ್ತು ಲಾಸ್ಟ್ ಇಯರ್ ಕಂಪೇರ್ ಎರಡು ವರ್ಷದಿಂದ ಕಂಪೇರ್ ಮಾಡಿದ್ರೆ ಈ ವರ್ಷ ಅತಿ ಹೆಚ್ಚು ನಮಗೆ ಒಂದು ಈ ಒಂದು ನೂರ ಐವತ್ತರಿಂದ ಇನ್ನೂರು ಎಕರೆವರೆಗೆ ಇವತ್ತು ಭತ್ತ ನಾಟಿ ಯಂತ್ರ ಮಾಡ್ತಾರೆ ರೈತರು ಮುಂದೆ ಬಂದಿದ್ದಾರೆ.
ಕೃಷಿ ಮೇಲ್ವಿಚಾರಕರಾದ ಸಂಜೀವ್ ಕುಮಾರ್ ಯಂತ್ರಶ್ರೀ ಯೋಜನೆಯ ಕುರಿತು ಮಾಹಿತಿ ಹಂಚಿಕೊಂಡರು.
ಈ ವರ್ಷದಲ್ಲಿ ನಮ್ಮ ಕಂಪ್ಲಿ ಭಾಗದಲ್ಲಿ ಸುಮಾರು ನೂರ ಐವತ್ತು ಎಕರೆಯಷ್ಟು ನಾವು ಇವತ್ತು ಬೇಡಿಕೆಯನ್ನು ತಗೊಂಡು ಈಗಾಗಲೇ ರೈತರ ಗದ್ದೆಯಲ್ಲಿ ನರ್ಸರಿಯನ್ನ ನಾವು ಈಗಾಗಲೇ ಅಳವಡಿಕೆಯನ್ನ ಮಾಡಿದ್ದೇವೆ. ಇವತ್ತು ನಾವು ಅದನ್ನ ಯಂತ್ರಶ್ರೀಯಲ್ಲಿ ಸಸಿ ಮಡಿಯನ್ನ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ಬೇಕಂತಾದ್ರೆ, ಸುಮಾರು ಒಂದು ಎಕರೆಗೆ ನೂರು ಟ್ರೇಯನ್ನ ಬಳಕೆಯನ್ನ ಮಾಡಿಕೊಂಡು ಹನ್ನೆರಡು ಕೆಜಿಯಷ್ಟು ಬೀಜಗಳನ್ನ ಆಯ್ಕೆ ಮಾಡಿಕೊಂಡು ಒಳ್ಳೆ ಫಲವತ್ತಾದನ್ನ ಮಣ್ಣನ್ನ ಆ ಟ್ರೇ ಒಳಗಡೆ ಮಣ್ಣನ್ನ ಹಾಕಿ, ಆ ಮೇಲೆ ಬೀಜಗಳನ್ನ ಹಾಕಿ, ಮೇಲೆ ಒಂದ್ ಸ್ವಲ್ಪ ತೆಳುವಾದ ಮಣ್ಣನ್ನ ಹಾಕಿ ಇವತ್ತು ಮೂರು ದಿನಗಳ ಮಟ್ಟಿಗೆ ಅದರಲ್ಲಿ ಮೇಲೆ ಹೊದಿಕೆಯನ್ನ ಹಾಕುವಂತ ಕೆಲಸವನ್ನ ಮಾಡಿ ಮೂರು ದಿನದ ನಂತರ ಆ ಮೊಳಕೆ ಬಂದು ಚಿಗುರು ಹೊಡೆದ ಮೇಲೆ ಅದಕ್ಕೆ ಮತ್ತೆ ನೀರು ಕಟ್ಟುವಂತ ಪದ್ಧತಿಯನ್ನ ಮಾಡಿ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ದಿನ ಇಪ್ಪತ್ತು ದಿನದ ನಂತರ ಆ ಸಸಿಯನ್ನ ಇವತ್ತು ಗದ್ದೆಗೆ ನಾಟಿ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಮಾಮೂಲಿ ಪದ್ಧತಿಗೆ ಹೋಲಿಸಬೇಕಾದ್ರೆ ಒಂದು ಎಕರೆಗೆ ಮೂವತ್ತು ಮೂವತ್ತೈದು ಕೆಜಿ ಬೀಜವನ್ನ ಬಳಕೆ ಮಾಡಿಕೊಂಡು ಕೂಲಿ ಆಳುಗಳಿಂದ ಸುಮಾರು ಮೂರ್ ಸಾವಿರ ಮೂರುವರೆ ಸಾವಿರ ಪೇಮೆಂಟ್ ಅನ್ನ ತಗೊಂಡು ಇವತ್ತು ಕೂಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಪ್ರಗತಿಪರ ಕೃಷಿಕರಾದ ರವೀಂದ್ರ ಗೌಡ ಅವರು ಭತ್ತದ ಕೃಷಿಯಲ್ಲಿನ ತಮ್ಮ ಅನುಭವವನ್ನು ಹಂಚಿಕೊಂಡದ್ದು ಹೀಗೆ.
ನಾವು ಈಗ ಭತ್ತ ನಾಟಿಯನ್ನು ಯಂತ್ರ ಮಿಷನ್ನಿಂದ ನಾಟಿ ಮಾಡ್ತಿದ್ದೇವೆ. ಅರವತ್ತು ಎಕರೆ ಮಾಡ್ತಿದ್ದೀವಿ ಈ ವರ್ಷ. ಮುಂದಿನ ವರ್ಷ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀವಿ. ಈ ವರ್ಷ ಸ್ಟಾರ್ಟಿಂಗ್ ಆಗೋಸ್ಕರ ಅರವತ್ತು ಎಕರೆ ಮಾಡ್ತಿದ್ದೀವಿ. ಬೀಜ ಎಕರೆಗೆ ಹತ್ತು ಹತ್ತರಿಂದ ಹನ್ನೆರಡು ಕೆ ಜಿ ಬೇಕಾಗುತ್ತೆ ಯಂತ್ರ ನಾಟಿಯಿಂದ. ನಾವು ಲೇಬರ್ ಇಟ್ಟು ಮಾಡಿದರೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಬೇಕು. ಮೂವತ್ತು ಕೆ ಜಿಗೆ ಹೆಚ್ಚು ಕಡಿಮೆ ಎರಡು ಸಾವಿರ ರೂಪಾಯಿ ಬೀಜ ಬೇಕಾಗ್ತದೆ. ಇನ್ನು ಹತ್ತರಿಂದ ಹನ್ನೆರಡು ಕೆ ಜಿ ಅಂದರೆ ಒಂದು ಎಂಟು ಎಂಟರಿಂದ ಸಾವಿರ ರೂಪಾಯಿ ಖರ್ಚು ಕಡಿಮೆ ಆಗ್ತದೆ. ಆಮೇಲೆ ಲೇಬರು ಸಸಿ ಹಾಕಿದ ಮೇಲೆ ನಾವು ಕೈಯಿಂದ ಬೀಜ ನಾಟಿ ಮಾಡಿರ್ತೀವಲ್ಲ, ನಾಟಿ ಮಾಡಿದಾಗ ಮೂವತ್ತು ದಿವಸ ಮೂವತ್ತೈದು ದಿವಸ ಸಸಿ ಟೈಮ್ ಬೇಕು. ಇದಕ್ಕೇನಿಲ್ಲ, ಹದಿನೈದರಿಂದ ಇಪ್ಪತ್ತು ದಿವಸದೊಳಗೆ ನಾವು ನಾಟಿ ಮಾಡ್ಬೋದು. ಲೇಬರು ಅದಕ್ಕೆ ಲೇಬರ್ನ ಕಾಯ್ಬೇಕು. ನಾವು ಅರವತ್ತು ಎಕರೆ ಮಾಡ್ಬೇಕಂದ್ರೆ ಒಂದು ಹೆಚ್ಚು ಕಡಿಮೆ ಒಂದು ನಲವತ್ತೈವತ್ತು ಆಳು ಬೇಕು ದಿವಸ ಹಚ್ಚಕ್ಕೆ. ಈ ಮಿಷನಿಂದ ಆದ್ರೆ ನಾಲ್ಕು ಜನ ಸಸಿ ಕೊಡೋಕೆ ಸಾಕು. ಏನೇನು ಲೇಬರ್ ಬೇಕಾ ಕಡಿಮೆ ಆಗ್ತದೆ. ಸಸಿ ಹಾಕೋದು ಭಾಳ ಕಷ್ಟ, ಭಾಳ ಭಾಳ ಈಸಿ ಇದೆ. ನಾಟಿ ಮಾಡೋದು ಈಸಿ ಇದೆ. ಇದಕ್ಕೆ ಕಳೆನಾಶಕ ಒಂದು ಹಾಕಿಬಿಟ್ರೆ ಸಾಕು, ಆರಾಮ್ ನಾವು ಬೆಳೆಸ್ಬೋದು.
ಮಾವು ನಮ್ಮ ರಾಷ್ಟ್ರದ ಪ್ರಮುಖ ಹಣ್ಣಿನ ಬೆಳೆಯಾಗಿದೆ. ರುಚಿಯಾದ ಮಾವಿನ ಹಣ್ಣು ದೊರೆತ ನಂತರ ಹಲವು ತಿಂಗಳುಗಳ ಕಾಲ ಮಾವಿನ ತೋಟದ ಬಗ್ಗೆ ಕಾಳಜಿ ವಹಿಸುವುದು ಕಡಿಮೆ. ಇದರಿಂದ ಮುಂದಿನ ಇಳುವರಿ ನಷ್ಟಕ್ಕೆ ಇದು ರಹದಾರಿಯಾಗಬಹುದು. ಆದ್ದರಿಂದ ಕೊಯ್ಲು ನಂತರದಲ್ಲೂ ಮಾವಿನ ತೋಟಗಳ ಬಗ್ಗೆ ಗಮನ ಹರಿಸಬೇಕು ಎನ್ನುವ ವಿಜ್ಞಾನಿ ಡಾಕ್ಟರ್ ಆಶಾ ಅವರು ಕೊಯ್ಲು ನಂತರದ ನಿರ್ವಹಣಾ ಕುರಿತು ವೈಜ್ಞಾನಿಕ ಮಾಹಿತಿ ನೀಡುವುದು ಹೀಗೆ.
ಈ ಮಾವು ಮೇಲ್ನೋಟಕ್ಕೆ ತುಂಬಾ ಗಡಸಾದ ಮರ, ಬಲಿಷ್ಠವಾದ ಮರ ಅಂತ ಅನ್ಸಿದ್ರು ಕೂಡ ಇದನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡದೇ ಇದ್ದಲ್ಲಿ ಇದು ಹಲವಾರು ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಹಾಗೆ ಹೆಮ್ಮರವಾಗಿ ಬೆಳ್ಕೊಂಡ್ಬಿಡುತ್ತೆ. ಇದು ಏನಂದ್ರೆ ರೈತರು ವೈಜ್ಞಾನಿಕವಾಗಿ ಇದನ್ನ ಬೆಳೆಯುವಂತಹದ್ದು ಸೂಕ್ತ. ಯಾಕಂತಂದ್ರೆ ಈ ಮಾವು ಹೆಮ್ಮರವಾಗಿ ಬೆಳೀತಾ ಇದ್ದಂತ ಕಾಲ ಅಥವಾ ಯುಗ ಇವಾಗೇನು ಇಲ್ಲ. ನಮಗೆ ಹೇಗೆ ಬೇಕೋ ಹಾಗೆ ಬೆಳೀತಕ್ಕಂತಹ ಕಾಲ ಇವಾಗ ಇದೆ. ಹಾಗೆ ಏನಾಗುತ್ತೆ ಅಂತಂದ್ರೆ ಈಗ ಮಾವಿನ ತೋಟದಲ್ಲಿ ರೈತರು ಏನ್ ಮಾಡ್ತಾರೆ ಅಂತ ಅಂದ್ರೆ ಅವರು ಕೊಯ್ಲು ಆದ್ಮೇಲೆ ಮತ್ತೆ ಅವ್ರ ತೋಟದ ಬಗ್ಗೆ ಯೋಚನೆ ಮಾಡಕ್ ಹೋಗೋದಿಲ್ಲ. ಸಾಕಷ್ಟು ರೈತರು ಮತ್ತೆ ಯಾವಾಗ ಹೂ ಬಿಡುತ್ತೆ ಅಥವಾ ಮತ್ತೆ ಯಾವಾಗ ಕಾಯಿ ಕಚ್ಚುತ್ತೆ ಅಂತ ಟೈಮಲ್ಲಿ ಮತ್ತೆ ಅವ್ರ ತೋಟದ ಕಡೆ ಹೋಗುವಂತದ್ದು ಆ ರೀತಿ ಒಂದು ಇದೆ. ಬಟ್ ಇದು ಆ, ಕೆಲವು ಮಾವು ಮಾವು ಬೆಳೆಯುವಂತಹ ಜಿಲ್ಲೆಗಳಲ್ಲಿ ಈ ಸಮಸ್ಯೆ ಇದೆ. ಆದ್ರೆ ಮಾವಿನ ಬೆಳೆಗೆ ಆ, ಒಂದು ಪ್ರಸಿದ್ಧಿಯನ್ನ ಹೊಂದಿರತಕ್ಕಂತ ಜಿಲ್ಲೆಗಳಾದ ಕೋಲಾರ ಆಗಿರ್ಬೋದು, ಹಾಗೆ ರಾಮನಗರದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ತಿಳುವಳಿಕೆ ಇದೆ. ಆದ್ರೂ ಕೂಡ ರೈತರು ಎಲ್ಲಾ ಒಂದು ಇದನ್ನ ಚೆನ್ನಾಗಿ ಅರ್ಥಕೊಂಡು ನಿರ್ವಹಣೆಯನ್ನ ಮಾಡುವಂತಹದ್ದು ಸೂಕ್ತ ಅಂತ ಹೇಳಿ ನಾನು ಹೇಳೋಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಈ ಮಾವಿನಲ್ಲಿ ಬುಡ ಸೀಳೋದಿರ್ಬೋದು, ಅಂಟು ಸೋರೋದಿರ್ಬೋದು, ಹಾಗೆ ಸ್ಪಾಂಜಿ ಟಿಶ್ಯೂ ಅಂತ ನಾವು ಹೇಳ್ತೀವಿ, ಶಾರೀರಿಕ ನ್ಯೂನ್ಯತೆ ಅದಿರ್ಬೋದು, ಅಥವಾ ಈ ಟೊಂಗೆ ಒಣಗೋದಿರ್ಬೋದು, ಡೈಬ್ಯಾಕ್ ಅಂತ ಹೇಳಿ ನಾವು ಹೇಳ್ತೀವಿ. ಇವೆಲ್ಲವೂ ಕೂಡ ಸುಣ್ಣದ ಕೊರತೆಯಿಂದ ಉಂಟಾಗ್ತಕ್ಕಂತಹದ್ದು. ಸೊ ಆದ್ರಿಂದ ನಾವು ತೋಟವನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡುವಂತದ್ದು ಸೂಕ್ತ. ಈ ಒಂದು ನಿಟ್ಟಿನಲ್ಲಿ ಯಾವ್ಯಾವ ರೀತಿ ನಿರ್ವಹಣೆಯನ್ನ ನಾವು ಮಾಡ್ಬೇಕು ಅಂತ ಹೇಳಿ ನಾನು ಹೇಳ್ತಾ ಬರ್ತೀನಿ. ಮೊದಲನೇದಾಗಿ ಸಂಪೂರ್ಣವಾಗಿ ಕೊಯ್ಲು ಆದ ನಂತರ ಈ ಹಣ್ಣಿನ ನೊಣಗಳಿಂದ ಆಗಿರಬಹುದು ಅಥವಾ ಇನ್ನಿತರ ಕಾರಣಗಳಿಂದ ಕೊಳೆತು ಕೆಳಗಡೆ ಬಿದ್ದಿರ್ತಕ್ಕಂಥ ಮಾವಿನ ಹಣ್ಣುಗಳನ್ನ ಆರಿಸಿ ಒಂದು ಗುಂಡಿಯನ್ನ ತೆಗೆದು ಮುಚ್ಚುವಂತಹದ್ದು. ಇದರಿಂದ ನಾವು ಮುಂದಿನ ವರ್ಷಗಳಲ್ಲಿ, ಮುಂದಿನ ಸಾಲಿನಲ್ಲಿ ಹಣ್ಣಿನ ನೊಣಗಳ ಒಂದು ಸಂತತಿಯನ್ನ ನಾವು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದು. ತದನಂತರ ತೋಟವನ್ನ ಉಳುಮೆ ಮಾಡುವಂಥದ್ದು. ಈಗ ಸಂಪೂರ್ಣವಾಗಿ ಕೊಯ್ಲು ಆದ ಮೇಲೆ ತೋಟವನ್ನ ನೀಟಾಗಿ ಸ್ವಚ್ಛ ಮಾಡಿ ತದನಂತರ ಸಾಲುಗಳ ಮಧ್ಯದಲ್ಲಿ ಹಗುರವಾಗಿ ಒಂದು ಉಳುಮೆಯನ್ನ ಮಾಡ್ತಕ್ಕಂತಹದ್ದು. ಹೆಚ್ಚು ಆಳವಾಗಿ ಉಳುಮೆ ಬೇಡ, ಮಣ್ಣು ಸಡಿಲ ಆದ್ರೆ ಸಾಕು. ಈ ಬಿದ್ದಂತ ಮಳೆ ನೀರು ಏನಿದೆ ಅದು ಇಂಗಬೇಕು ಭೂಮಿಯೊಳಗೆ, ಅಷ್ಟು ನಾವು ಉಳುಮೆ ಮಾಡಿದ್ರೆ ಸಾಕು. ಈ ಉಳುಮೆಯನ್ನ ಮಾಡೋದ್ರಿಂದ ಏನು ಅಂತಂದ್ರೆ ಕಳೆಗಳನ್ನ ನಾವು ಕಡಿಮೆ ಮಾಡಬಹುದು, ಹಾಗೆ ರೋಗ ಕೀಟಗಳ ಒಂದು ಬಾಧೆಯನ್ನ ನಾವು ಕಡಿಮೆ ಮಾಡ್ಬೋದು. ಹಾಗೆ ಈ ಒಂದು ಗಾದೆ ಕೂಡ ಇದೆ, ಈ ಉಳುಮೆ ಮಾಡದೇ ಇರತಕ್ಕಂತ ತೋಟ ಹಾಳಗೆಡವಿದ ತೋಟ ಅಂತ ಹೇಳಿ. ಸೊ ಆ ರೀತಿ ಆಗ್ಬಿಡುತ್ತೆ. ಈ ಹೆಚ್ಚು ಆಳವಾಗಿ ಮಾಡುವಂತದ್ದು ಬೇಡ. ಯಾಕಂತಂದ್ರೆ ಈ ಮಾವಲ್ಲಿ ಈ ಆಹಾರವನ್ನ ತೆಗೆದುಕೊಳ್ತಕ್ಕಂತಹ ಬೇರು ಒಂದ್ ಅಡಿ ಕೆಳಗಡೆ ಇರುತ್ತೆ. ಅದರಿಂದ ನೀವು ಈ ಡಿಸ್ಕ್ ಪ್ಲೋ ಎಲ್ಲ ಹಾಕ್ಬಿಟ್ಟು ಹೆಚ್ಚು ಆಳವಾಗಿ ನೀವು ಉಳುಮೆ ಮಾಡಿ ಬೇರುಗಳಿಗೆ ಹಾನಿ ಉಂಟು ಮಾಡುವಂಥದ್ದು ಬೇಡ. ಈ ರೋಟವೇಟರ್ ಅಥವಾ ಕಲ್ಟಿವೇಟರ್ ಅನ್ನ ಹಾಕಿ ಹಗುರವಾಗಿ ಉಳುಮೆ ಮಾಡಿದ್ರೆ ಸಾಕು. ಯಾಕಂತಂದ್ರೆ ಈ ಮಾವುನ ಒಣ ಪ್ರದೇಶದಲ್ಲಿ ನಾವು ಬೆಳಿತೀವಿ, ಹಾಗೆ ಮಳೆಯ ಆಧಾರಿತ ಬೆಳೆ ಇದು ಕೂಡ. ಸೊ ಇದನ್ನ ಮಳೆ ನೀರನ್ನ ಇಂಗಿಸೋದ್ರಿಂದ ಅದು ಮುಂದಿನ ಮಳೆ ಇಲ್ಲದೆ ಇರೋ ಟೈಮಲ್ಲಿ ಅದು ಉಪಯೋಗಕ್ಕೆ ಬರುತ್ತೆ ನಮ್ಗೆ. ತದನಂತರದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ರೂಪುಗೆಟ್ಟ ಬದುಗಳನ್ನ ಸರಿ ಮಾಡುವಂತಹದ್ದು. ಈ ಹೊಲಗಳಲ್ಲಿ ಸಾಕಷ್ಟು ಬಾರಿ ಹಲವಾರು ಕಾರಣಗಳಿಂದ ಹೊಲಗಳಲ್ಲಿ ಬದುಗಳು ರೂಪುಗೆಟ್ಟಿರುತ್ತೆ. ಸೊ ಅಂತಹ ರೂಪುಗೆಟ್ಟ ಬದುಗಳನ್ನಾಗಿರ್ಬೋದು, ಹಾಗೆ ಪಾತಿಗಳನ್ನ ಸರಿ ಮಾಡುವಂತಹದ್ದು. ಯಾಕಂತಂದ್ರೆ ನಾನು ಅವಾಗ್ಲೇ ಹೇಳಿದಾಗೆ ಈ ಮಾವು ಆ ಒಣ ಪ್ರದೇಶದಲ್ಲಿ ಬೆಳೆಯುವಂತಹ ಬೆಳೆ, ಅದರಿಂದ ಇಂಗು ಗುಂಡಿಗಳನ್ನ ಸ್ಥಾಪನೆ ಮಾಡಿ ಹಾಗೆ ಪಾತಿಗಳನ್ನ ನಾವು ಸ್ಥಾಪನೆ ಮಾಡೋದ್ರಿಂದ ನೀರಿನ ನಿರ್ವಹಣೆಗೆ ಇದು ಸಾಕಷ್ಟು ಅನುವು ಮಾಡಿಕೊಡುತ್ತೆ. ಹಾಗೆ ಈ ಮರದ ಸುತ್ತ ಯಾವ ರೀತಿ ಪಾತಿ ಮಾಡ್ಬೇಕಂದ್ರೆ ಗುಂಡಾಕಾರದ ಪಾತಿಯನ್ನ ಮಾಡಿ ಹಾಗೆ ಸ್ಥಳೀಯವಾಗಿ ಸಿಗ್ತಕ್ಕಂತ ಬೆಳೆ ಅವಶೇಷಗಳನ್ನ ತಂದು ನಾವು ಬೆಳೆ ಹೊದಿಕೆಯನ್ನ ಹಾಕ್ಬೇಕಾಗತ್ತೆ. ಇದರಿಂದ ನೀರಿನ ನಿರ್ವಹಣೆ ಮಾಡ್ಬೋದು. ಜೊತೆಗೆ ಈ ಮರದಿಂದ ಉದುರು ಬಿದ್ದಿರುತ್ತಲ್ಲ ಏನು ಎಲೆ, ಅದನ್ನ ಸಣ್ಣ ಅಗೆತ ಮಾಡಿ ಮಣ್ಣೊಳಗೆ ಸೇರಿಸೋದು ಸೂಕ್ತ. ಅದು ಬೇಗ ಕಳೆತು ಮಣ್ಣಿಗೆ ಸಿಗತ್ತೆ.
ಕೆಲವು ಬೆಳೆಗೆ ಮಾತ್ರ ಬಳಸುತ್ತಿದ್ದ ಚಾಟ್ನಿ ಪದ್ಧತಿಯನ್ನು ಮಾವಿನಲ್ಲಿಯೂ ಅಳವಡಿಸುವುದರಿಂದ ಕೀಟ ನಿರ್ವಹಣೆ ಸೇರಿದಂತೆ ಇನ್ನಿತರೆ ಸಮಸ್ಯೆಗಳನ್ನು ತಪ್ಪಿಸಬಹುದು ಎನ್ನುವ ಡಾಕ್ಟರ್ ಆಶಾ ಅವರು ಇದರ ಕುರಿತು ವೈಜ್ಞಾನಿಕವಾಗಿ ಮಾಹಿತಿ ಹಂಚಿಕೊಳ್ಳುವುದು ಹೀಗೆ.
ಇನ್ನೊಂದು ಅಂತಂದ್ರೆ ಈಗ ಚಾಟ್ನಿ ಮಾಡಿರ್ತೀವಿ ನಾವು. ಆ ಚಾಟಣಿ ಮಾಡಿರ್ತಕ್ಕಂಥ ಮರದ ತುಂಡುಗಳು ಕೂಡ ಇರುತ್ತೆ. ಅದನ್ನು ಕೂಡ ಕಾಲುವೆಗಳನ್ನ ಮಾಡಿ, ಅಲ್ಲಲ್ಲಿ ಕಾಲುವೆಗಳನ್ನ ಮಾಡಿ ಆ ತುಂಡುಗಳನ್ನ ಸಣ್ಣದಾಗಿ ಕತ್ತರಿಸಿ ಅದಕ್ಕೆ ವೇಸ್ಟ್ ಡಿಕಾಂಪೋಸರ್ ಅಂತ ಸಿಗುತ್ತೆ. ಸಾಕಷ್ಟು ರೈತರಿಗೆ ಇದು ಗೊತ್ತಿರುತ್ತೆ. ಚಿಕ್ಕ ಒಂದು ಡಬ್ಬಿಯಲ್ಲಿ ಸಿಗುತ್ತೆ, ಒಂದು ಐವತ್ತು ಎಮ್ ಎಲ್ ಅಷ್ಟೇ ಇರುತ್ತೆ. ಅದೊಂದು ಸೂಕ್ಷ್ಮ ಜೀವಿಗಳ ಸಂಯೋಜನೆ, ಅದು ಬ್ಯಾಕ್ಟೀರಿಯಾ ಅದು ಒಂದು. ಸೊ ಅದನ್ನ ಹಾಕೋದ್ರಿಂದ ಬೇಗ ಕಳೆತು ಈ ಹಸಿ ಕಸ ಆಗಿರ್ಬೋದು, ತುಂಡಾಗಿರ್ಬೋದು, ಬೇಗ ಕಳೆತು ಅದು ಮಣ್ಣಿಗೆ ಸೇರ್ಕೊಂಡು ಪೋಷಕಾಂಶ ಆಗಿ ಸಿಗುತ್ತೆ. ತದನಂತರದಲ್ಲಿ ಮುಂದೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಚಾಟಣಿ ಮಾಡುವಂಥದ್ದು. ಈ ಚಾಟಣಿ ಅಂತಕ್ಕಂಥದ್ದು ನಮ್ಮ ಒಂದು ಭಾರತ ದೇಶಕ್ಕೆ ಸಾವಿರದ ಒಂಬೈನೂರ ತೊಂಬತ್ತನೇ ದಶಕದಲ್ಲಿ ಮೊಟ್ಟ ಮೊದಲನೇ ಬಾರಿ ಬಂದಿದ್ದು. ಹಲವಾರು ಸಂಶೋಧನೆ ಆದ ಮೇಲೆ ಇದು ರೈತರನ್ನ ತಲುಪ್ತು. ನಮ್ಮ ಒಂದು ಭಾರತ ದೇಶದಲ್ಲಿ ಸಾಂಪ್ರದಾಯಿಕವಾಗಿ ಇದನ್ನ ದ್ರಾಕ್ಷಿ ಆಗಿರ್ಬೋದು, ದಾಳಿಂಬೆ ಇಂತಿರ ಇನ್ನಿತರ ಬೆಳೆಗಳಲ್ಲಿ ಈ ಒಂದು ಚಾಟಣಿಯನ್ನ ಬಳಸ್ತಕ್ಕಂತಹದ್ದು ಚಾಲ್ತಿಯಲ್ಲಿದೆ. ಆದ್ರೆ ಅಸಂ ಸಾಂಪ್ರದಾಯಿಕ ಅಲ್ಲದೆ ಇರೋ ಬೆಳೆಗಳಲ್ಲಿ ಮೊಟ್ಟ ಮೊದಲನೇದಾಗಿ ಮಾವಿನಲ್ಲಿ ಈ ಬೆಳೆ ಆಕಾರವನ್ನ ನಿರ್ವಹಣೆ ಮಾಡೋದಕ್ಕೆ ಚಾಟ್ನಿಯನ್ನ ಬಳಸಿದಂಥದ್ದು. ಈ ಮಾವಿನಲ್ಲಿ ಯಾವ ರೀತಿ ಚಾಟ್ನಿ ಮಾಡ್ಬೇಕಂದ್ರೆ ನೇರವಾಗಿ ಹೋಗಿರ್ತಕ್ಕಂತಹ ಕೊಂಬೆಗಳನ್ನ ಕತ್ತರಿಸುವಂತದ್ದು, ಹಾಗೆ ಗಿಡದ ಸುತ್ತಲೂ ಎಲ್ಲೆಲ್ಲಿ ಅಧಿಕ ಸಾಂದ್ರತೆ ಇರುತ್ತೆ ಅದನ್ನ ಕಡಿಮೆ ಮಾಡೋದ್ರಿಂದ ನಾವು ಏನಾಗುತ್ತೆ ಅಂತಂದ್ರೆ ಗಾಳಿ ಬೆಳಕು ಚೆನ್ನಾಗಿ ಸರಾಗವಾಗಿ ಒಳಗಡೆ ಎಲ್ಲ ಹೋಗುತ್ತೆ, ಎಲ್ಲಾ ರೆಂಬೆ ಕೊಂಬೆಗಳಿಗೂ ಕೂಡ ಗಾಳಿ ಬೆಳಕು ಆಡತ್ತೆ. ಇದರಿಂದ ನಾವು ರೋಗಗಳ ಬಾಧೆಯನ್ನ ನಾವು ಕಡಿಮೆ ಮಾಡ್ಬೋದು, ಕೀಟಗಳ ಬಾಧೆಯನ್ನ, ಅದರಲ್ಲೂ ಪ್ರಮುಖವಾಗಿ ಜಿಗಿ ಹುಳವನ್ನ ನಿಯಂತ್ರಣ ಮಾಡೋಕ್ಕೆ ರೈತರು ಸಾಕಷ್ಟು ಒಂದು ಸಮಸ್ಯೆಯನ್ನ ಎದುರಿಸ್ತಾರೆ. ಎಷ್ಟೇ ಸಿಂಪರಣೆ ಮಾಡಿದ್ರು ಕೂಡ ಅದು ಕಂಟ್ರೋಲಿಗೆ ಬರೋದಿಲ್ಲ. ಸೊ ಅದ್ ಯಾಕೆ ಅಂದ್ರೆ ಈ ಒಂದು ನಿಟ್ಟಿನಲ್ಲಿ ಅಂದ್ರೆ ಅದು ಮೈಕ್ರೋ ಕ್ಲೈಮೆಟಿಕ್ ಕಂಡೀಷನ್ ಅಂತ ಸೃಷ್ಟಿ ಆಗ್ಬಿಡುತ್ತೆ, ಗಾಳಿ ಬೆಳಕು ಒಳಗಡೆ ಹೋಗೋದಿಲ್ಲ, ಅದಕ್ಕೆ ಸೂಕ್ತವಾದಂತ ವಾತಾವರಣ ಸೃಷ್ಟಿಯಾಗುತ್ತೆ. ಹಾಗೆ ನೀವು ಏನೇ ಸಿಂಪರಣೆ ಮಾಡಿದ್ರು ಕೂಡ ಮೇಲಿಂದ ಅದು ಒಳಗಡೆ ಹೋಗೋದೇ ಇಲ್ಲ, ಒಳಗಡೆ ಹೋಗೋದಕ್ಕೆ ಜಾಗನೇ ಇರೋದಿಲ್ಲ, ಆ ರೀತಿ ಆಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಈ ರೀತಿ ಚಾಟ್ನಿಯನ್ನ ಮಾಡುವಂತಹದ್ದು ಸೂಕ್ತ. ಈ ಚಾಟ್ನಿ ಮಾಡಿದಾಗ ಮಾಡದೇ ಇರುವಾಗ ಏನಾಗುತ್ತೆ ಅಂತಂದ್ರೆ ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು, ಕೇವಲ ಹೊರ ಕೊಂಬೆಗಳಲ್ಲಿ ಮಾತ್ರ, ಹೊರಗಡೆ ಅಷ್ಟೇ ಹೂ ಬಿಟ್ಟು ಕಾಯಿ ಕಚ್ಚಿರುತ್ತೆ. ಅದೇ ನೀವು ಚಾಟಣಿ ಮಾಡಿದ್ರಿ ಅಂತಂದ್ರೆ ಒಳಗಡೆ ಕೊಂಬೆಗಳಲ್ಲೂ ಕೂಡ ಹೂ ಬಿಡುತ್ತೆ, ಕಾಯಿ ಕಚ್ಚುತ್ತೆ. ಇದರಿಂದ ಆ ಇಳುವರಿ ಹೆಚ್ಚುತ್ತೆ, ಅಲ್ದೇನೆ ಒಳ್ಳೆ ಗುಣಮಟ್ಟದ ಇಳುವರಿಯನ್ನ ರೈತರು ತೆಗೆದುಕೊಳ್ಬಹುದು. ಅಷ್ಟೇ ಅಲ್ಲದೆ ಇನ್ನು ಆ ಬಣ್ಣದ ತಳಿಗಳಾಗಿರ್ತಕ್ಕಂಥ ಉದಾಹರಣೆ ಸೇಂದೂರ ತಳಿ. ಸೊ ಅದರಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಸಿಕ್ಕಾಗ ಅಷ್ಟೇ ಅದು ಅದರ ಒಂದು ತಳಿಯ ಬಣ್ಣವನ್ನ ಅದು ಹೊಂದತ್ತೆ. ಸೊ ಈ ರೀತಿ ಅದಕ್ಕೆ ಚಾಟನಿಗೆ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಇನ್ನೊಂದು ರೈತರಿಗೆ ಒಂದು ಡೌಟ್ ಬರಬಹುದು, ಈಗ ಚಿಕ್ಕ ವಯಸ್ಸಿನ ಮರಗಳಲ್ಲಿ ನಾವು ಯಾವ ರೀತಿ ಮಾಡ್ಬೇಕು ಮಾಡ್ಬೇಕು ಅದು ಹಾಗೆ ಫಸಲು ಬಿಡ್ತಕ್ಕಂಥ ಮರದಲ್ಲಿ ನಾವು ಚಾಟ್ನಿ ಯಾವ ರೀತಿ ಮಾಡ್ಬೇಕು ಅಂತಕ್ಕಂತಹದ್ದು. ಸೊ ಈ ಪ್ರಶ್ನೆಗೆ ಚಿಕ್ಕ ವಯಸ್ಸಿನ ಮರಗಳು ಅಂತಂದ್ರೆ ಈಗ ಎರಡರಿಂದ ಮೂರು ವರ್ಷದ ಮರಗಳಿಗೆ ನಾಟಿ ಆಗಷ್ಟೇ ನಾಟಿ ಮಾಡಿರ್ತಕ್ಕಂಥ ಮರಗಳಲ್ಲಿ ಏನ್ ಮಾಡ್ಬೇಕಂದ್ರೆ ನೆಲದಿಂದ ಒಂದ್ ಅರವತ್ತರಿಂದ ಎಂಬತ್ತು ಸೆಂಟಿಮೀಟರ್ ಅಂದ್ರೆ ಮುಕ್ಕಾಲು ಮೀಟರ್ವರೆಗೂ ನಾವು ಯಾವುದೇ ಕವಲುಗಳನ್ನ ಬಿಡಬಾರ್ದು. ಸೊ ಅಲ್ಲಿ ಬಂದ ಮೇಲೆ ವಿರುದ್ಧ ದಿಕ್ಕಿನಲ್ಲಿ ಒಂದ್ ನಾಲ್ಕರಿಂದ ಐದು ಕವಲುಗಳನ್ನ ನಾವು ಬಿಡ್ಬೇಕಾಗತ್ತೆ. ಹಾಗೆ ಈ ನೆಲದ ಮೇಲ್ಮೈಗೆ ತಾಕುವಂತ ರೆಂಬೆಗಳು ಕೊಂಬೆಗಳು ಏನಿರುತ್ತೆ ಅದನ್ನೆಲ್ಲಾನು ಕೂಡ ನಾವು ಕತ್ತರಿಸ್ಬೇಕಾಗತ್ತೆ. ಈ ಒಂದು ಚಿಕ್ಕ ವಯಸ್ಸಿನ ಮರಗಳಲ್ಲಿ ಕೆಳಗಡೆ ಟಚ್ ಆಗುವಂತದ್ನ ಯಾಕೆ ಕತ್ತರಿಸ್ಬೇಕು ಅಂತಂದ್ರೆ ಮುಂದಿನ ದಿನಗಳಲ್ಲಿ ಪಾತಿ ಮಾಡೋದಕ್ಕಿರ್ಬೋದು, ಗೊಬ್ಬರ ಹಾಕೋದಕ್ಕೆ, ಹಾಗೆ ಕಳೆ ನಿರ್ ನಿರ್ವಹಣೆ ಮಾಡೋದಕ್ಕೆ ಇದು ಅನುಕೂಲ ಆಗತ್ತೆ. ಸೊ ಇದು ಚಿಕ್ಕ ವಯಸ್ಸಿನ ಮರಗಳಲ್ಲಿ ಈ ರೀತಿ ಮಾಡುವಂತಹದ್ದು. ಹಾಗೆ ದೊಡ್ಡ ಮರಗಳಲ್ಲಿ ಅಂದ್ರೆ ಫಸಲು ಕೊಡ್ತಾ ಇರ್ತಕ್ಕಂಥ ಮರಗಳಲ್ಲಿ ಯಾವ ರೀತಿ ಚಾಟ್ನಿ ಮಾಡ್ಬೇಕು ಅಂತಂದ್ರೆ ನೇರವಾಗಿ ಹೋಗಿರ್ತಕ್ಕಂಥ ಕೊಂಬೆಗಳನ್ನ ನಾವು ತೆಗಿಬೇಕು. ಆವಾಗ್ಲೇ ನಾನು ಹೇಳಿದಾಗೆ ಸುತ್ತ ಎಲ್ಲೆಲ್ಲಿ ಅಧಿಕ ಸಾಂದ್ರತೆ ಇದೆ ಅದನ್ನ ತೆಗಿಬೇಕು. ಹಾಗೆ ನಿರುಪಯುಕ್ತ ರೆಂಬೆಗಳು, ತುಂಬಾ ಹಳೇದಾಗಿರ್ತಕ್ಕಂಥ ರೆಂಬೆಗಳು, ಕೊಂಬೆಗಳು, ನಿರುಪಯುಕ್ತ ಕೊಂಬೆಗಳು, ಒಣಗಿರ್ತಕ್ಕಂಥದ್ದು ಇದನ್ನೆಲ್ಲ ತೆಗಿಬೇಕಾಗುತ್ತೆ. ಹಾಗೆ ಇನ್ನೊಂದು ಮುಖ್ಯವಾದ ಅಂಶ ಇಲ್ಲಿ ಗಮನಿಸ್ತಾ ಇರ್ಬೇಕು, ಗಮನಿಸುವಂತದ್ದು ಅಂತಂದ್ರೆ ಈ ಮಾವಿನಲ್ಲಿ ಒಂದು ವರ್ಷದ ಹಳೆಯ ಕೊಂಬೆಗಳಲ್ಲಿ ಹೂ ಬಿಡುವಂಥದ್ದು, ಕಾಯಿ ಕಚ್ಚುವಂತಹದ್ದು ಒಂದು ನೇಚರ್ ಇದ್ರದ್ದು, ಈ ಒಂದು ಬೆಳೆಯ ಒಂದು ನೈಸರ್ಗಿಕ ಒಂದು ಆಯಾಮ ಇದರಲ್ಲಿ. ಸೊ ಹಾಗಾಗಿ ನಾವು ಒಂದು ಇದನ್ನ ಕಟ್ ಮಾಡುವಾಗ ನೀವು ಒಂದು ಐದರಿಂದ ಹತ್ತರಿಂದ ಹದಿನೈದು ಪರ್ಸೆಂಟ್ಗೆ ನಿರ್ಬಂಧನೆ ಮಾಡ್ಬೇಕಾಗತ್ತೆ ಅದು ತುದಿನ ಕತ್ತರಿಸುವಾಗ. ಅಂದ್ರೆ ಒಟ್ಟಾರೆ ನಾವು ಹೇಳೋದಾದ್ರೆ ಒಂದು ಗಿಡದ ಒಟ್ಟಾರೆ ನೀವು ಚಾಟ್ನಿ ಮಾಡ್ತೀರಾ ರೆಂಬೆ ಕೊಂಬೆಗಳು ಅಂತಂದ್ರೆ ಅದರ ಒಂದು ಸಾಂದ್ರತೆ ಒಟ್ಟಾರೆ ಎಷ್ಟಿರುತ್ತೆ ಅದರಲ್ಲಿ ಇಪ್ಪತ್ತೈದರಿಗಿನ್ನ ಹೆಚ್ಚು ನೀವು ಚಾಟ್ನಿ ಮಾಡಬಾರ್ದು. ಹಾಗೆ ಇನ್ನೊಂದು, ಚಾಟ್ನಿ ಮಾಡುವಾಗ ನೀವು ಕಡ್ಡಾಯವಾಗಿ ಹ್ಯಾಂಡ್ ಪ್ರೂನಿಂಗ್ ಸಾ ಅಂತ ಸಿಗುತ್ತೆ, ಅದನ್ನೇ ಬಳಸಿ ನೀವು ಚಾಟ್ನಿ ಮಾಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕಂದ್ಲಿ, ಕುಡುಗೋಲು ಈ ರೀತಿ ಬಳಸಬಾರ್ದು, ಅದರಿಂದ ಹಾನಿ ಉಂಟಾಗುತ್ತೆ ರೆಂಬೆ ಕೊಂಬೆಗಳಿಗೆ. ಸೊ ಅದರಿಂದ ಮತ್ತೆ ರೋಗ ಕೀಟಗಳ ಬಾಧೆ ಶುರುವಾಗುತ್ತೆ. ಈ ಪ್ರೂನಿಂಗ್ ಸಾ ಅಂತದ್ದು ಹಲವಾರು ಕಂಪ್ನಿಗಳಿದೆ, ನಿಮಗೆ ಐನೂರಿಂದ ಹಿಡಿದು ಸಾವಿರದ ಸಾವಿರ ಸಾವಿರದ ಇನ್ನೂರವರೆಗೂ ಸಿಗುತ್ತೆ. ರೈತರು ಒಂದು ಎರಡೆರಡು ಇಟ್ಕೊಂಡ್ರೆ ಒಳ್ಳೇದು, ಒಂದು ಕೈ ಕೊಡ್ತು ಅಂತಂದ್ರೆ ಇನ್ನೊಂದು ಉಪಯೋಗಕ್ಕೆ ಬರುತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾದಂತಹ ಅಂಶ ಅಂತಂದ್ರೆ ಚಾಟ್ನಿ ಮಾಡಿದ ನಂತರ ಆ ಕತ್ತರಿಸಿದ ತುದಿಗೆ ಕಾಂಡ ರಕ್ಷಣಾ ಪೇಸ್ಟ್ ಅನ್ನ ಬಳಿಯುವಂತಹದ್ದು. ಈ ಕಾಂಡ ರಕ್ಷಣಾ ಪೇಸ್ಟ್ ಅನ್ನ ಯಾವ ರೀತಿ ನೀವು ಮಾಡ್ಕೋಬೇಕು ಅಂತಂದ್ರೆ ಐವತ್ತು ಗ್ರಾಮ್ ಕಾಪರ್ ಆಕ್ಸಿಕ್ಲೋರೈಡ್, ಅದಕ್ಕೆ ಒಂದು ಐದು ಎಂ ಎಲ್ ಕ್ಲೋರೋಪೈರಿಪಾಸ್, ಇದನ್ನ ಒಂದು ಲೀಟರ್ ನೀರಿನಲ್ಲಿ ಆ ಮಿಶ್ರಣಗೊಳಿಸಿ ಅದನ್ನ ಬಳಿಯುವಂಥದ್ದು, ಬ್ರಷ್ ತಗೊಂಡು ಆ ಕತ್ತರಿಸಿದ ಒಂದು ಭಾಗಕ್ಕೆ ಬಳಿಯುವಂಥದ್ದು.
ಮಾವು ಫಸಲು ಬಿಡುವ ಸಮಯದಲ್ಲಿ ಸುಣ್ಣವನ್ನು ಮರದ ವಯಸ್ಸಿಗೆ ಅನುಗುಣವಾಗಿ ಶಿಫಾರಿತ ಪ್ರಮಾಣದಲ್ಲಿ ನೀಡಬೇಕಾಗುತ್ತದೆ. ಇದರೊಂದಿಗೆ ಪೋಷಕಾಂಶಗಳ ನಿರ್ವಹಣೆಯನ್ನು ರೈತರು ಕೈಗೊಳ್ಳಬೇಕು.
ಸುಣ್ಣವನ್ನು ಕೊಡುವಂತಹದ್ದು ಇದು ಕೂಡ ಒಂದು ಮುಖ್ಯವಾದಂತಹ ಒಂದು ನಿರ್ವಹಣೆ ರೈತರು ಮಾಡ್ಬೇಕಾಗಿರುವಂತದ್ದು. ಮಾವು ಹೆಚ್ಚು ಸುಣ್ಣವನ್ನ ಬಯಸ್ತಕ್ಕಂತಹ ಒಂದು ಬೆಳೆ. ಹಾಗೆ ಈ ಸುಣ್ಣದ ಕೊರತೆ ಉಂಟಾಯ್ತು ಅಂತಂದ್ರೆ ಏನೇನಾಗುತ್ತೆ ಅಂತ ನಾನು ಅವಾಗ್ಲೇನೆ ಹೇಳಿದೆ. ಸೊ ಬುಡ ಸಿಡಿಯುವಂಥದ್ದು, ಅಂಟು ಸೋರೋದು, ಸ್ಪಾಂಜಿ ಟಿಶ್ಯೂ, ಕೊಂಬೆ ಒಣಗೋದು, ಡೈಬ್ಯಾಕ್ ಇವೆಲ್ಲವೂ ಕೂಡ ಸುಣ್ಣದ ಕೊರತೆಯಿಂದ ಉಂಟಾಗುತ್ತೆ. ಹಾಗೆ ಈ ಮಾವಲ್ಲಿ ಹಣ್ಣು ಕೂಡ ಸುಣ್ಣವನ್ನ ತೆಗೆದುಕೊಳ್ಳುತ್ತೆ. ಈ ಹಣ್ಣಿನ ಒಂದು ಬೆಳವಣಿಗೆ, ಕಾಯಿ ಕಚ್ಚಿ ಕಾಯಿ ಬೆಳವಣಿಗೆ ಆಗ್ತಾ ಇರುತ್ತಲ್ಲ, ಆ ಸಮಯದಲ್ಲೂ ಕೂಡ ಸುಣ್ಣ ತಗೊಳುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಸುಣ್ಣವನ್ನ ಪ್ರಸಕ್ತ ಹಂಗಾಮಿನಲ್ಲಿ ಸುಣ್ಣವನ್ನ ಕೊಡ್ಬೇಕಾಗಿರುವಂತಹದ್ದು ತುಂಬಾ ಮುಖ್ಯವಾದಂತಹ ಒಂದು ಅಂಶ. ಆ ಈ ಒಂದು ಮಾವಲ್ಲಿ ನಾವು ನಾಟಿ ಮಾಡಿದಂತ ಸಮಯದಲ್ಲಿ ಆ ಸುಣ್ಣದ ಅವಶ್ಯಕತೆ ಅಷ್ಟಾಗಿರೋದಿಲ್ಲ. ಅದು ಯಾವಾಗ ಫಸಲು ಬಿಡಕ್ಕೆ ಶುರು ಮಾಡುತ್ತಲ್ಲ ಗಿಡ, ಅಂತ ಸಮಯದಲ್ಲಿ ನಾವು ಕಡ್ಡಾಯವಾಗಿ ಪ್ರಸಕ್ತ ಹಂಗಾಮಿನಲ್ಲಿ ಸುಣ್ಣವನ್ನ ಕೊಡ್ಬೇಕಾಗತ್ತೆ. ಆದ್ರೂ ಕೂಡ ನಾವು ನಾಟಿ ಸಮಯದಲ್ಲಿ ಒಂದು ಗುಣಿಗೆ ಒಂದು ಕಾಲ್ ಕೆಜಿ ಅಷ್ಟು ನಾವು ಸುಣ್ಣವನ್ನ ಕೊಡಬಹುದು ನಾಟಿ ಸಮಯದಲ್ಲೂ ಕೂಡ. ಹಾಗೆ ನಾನು ಫಸಲು ಕೊಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಸುಣ್ಣ ಕೊಡ್ಬೇಕು ಅಂತ ಹೇಳಿದೆ, ಅವಾಗ್ಲೂ ಕೂಡ ಆ ಒಂದು ಮರದ ವಯಸ್ಸಿಗೆ ಅನುಗುಣವಾಗಿ ನಾವು ಒಂದ್ ಎಷ್ಟು ಪ್ರಮಾಣದ ಸುಣ್ಣವನ್ನ ಹಾಕ್ಬೇಕು ಅನ್ನೋ ಅಂಥದ್ದು ಡಿಸೈಡ್ ಆಗುತ್ತೆ. ಹಾಗೆ ಸುಣ್ಣ ಅಂತಂದಾಗ ಸುಟ್ಟ ಸುಣ್ಣ, ಹರಳಿದ ಸುಣ್ಣವನ್ನೇ ಬಳಸಬೇಕಾಗತ್ತೆ ನಾವು. ಕೆಲವೊಂದ್ಸತಿ ಕಲಬೆರಕೆ ಕೂಡ ಸಿಗತ್ತೆ, ಮಾರ್ಬಲ್ ಪೌಡರು, ಅದು ಕೂಡ ನಾವು ನೋಡಿದೀವಿ ಆ ಉದಾಹರಣೆಗಳನ್ನು ಕೂಡ. ಸೊ ಆ ಒಂದು ದೃಷ್ಟಿಯಿಂದ ನಾನು ಹೇಳಿದೆ ಸುಟ್ಟ ಸುಣ್ಣ ಅಥವಾ ಹರಳಿದ ಸುಣ್ಣವನ್ನೇ ನೀವು ಬಳಸುವಂಥದ್ದು. ಈಗ ನಾಲ್ಕರಿಂದ ಐದು ವರ್ಷದ ಮರಗಳಿಗೆ ಅರ್ಧ ಕೆಜಿ ಸುಣ್ಣ, ಪ್ರತಿ ವರ್ಷಕ್ಕೆ ಅರ್ಧ ಕೆಜಿ ಸುಣ್ಣ. ಆ ಹಾಗೆ ಏಳರಿಂದ ಎಂಟು ವರ್ಷದ ಮರಕ್ಕೆ ಒಂದು ಕೆಜಿ ಸುಣ್ಣ, ಆ ಹನ್ ಹತ್ತರಿಂದ ಹನ್ನೆರಡು ವರ್ಷದ ಮರಕ್ಕೆ ಎರಡು ಕೆಜಿ ಸುಣ್ಣ, ಹದಿನೈದರಿಂದ ಹದಿನಾರು ವರ್ಷದ ಮರಕ್ಕೆ ಐದು ಕೆಜಿ ಸುಣ್ಣ, ಹಾಗೆ ಇಪ್ಪತ್ತು ವರ್ಷ ಮೇಲ್ಪಟ್ಟಿರೋ ಮರಕ್ಕೆ ಎಂಟು ಕೆಜಿ ಸುಣ್ಣ. ಅಂದ್ರೆ ಪ್ರತಿ ವಯಸ್ಕ ಮರಕ್ಕೆ ಅಷ್ಟು ತಲಾ ಅಷ್ಟು ಕೆಜಿ ಸುಣ್ಣವನ್ನ ಕೊಡುವಂಥದ್ದು.
ಹೀಗೆ ಕೊಯ್ಲುವಿನ ನಂತರ ಆರಂಭದಿಂದಲೇ ಮಾವಿನ ತೋಟವನ್ನು ಸರಿಯಾಗಿ ನಿರ್ವಹಿಸಿದ್ದೇ ಆದಲ್ಲಿ ಭವಿಷ್ಯದಲ್ಲಿ ಮಾವಿನ ಬೆಳೆಯಲ್ಲಿ ಬರುವ ಸಮಸ್ಯೆಗಳನ್ನು ನಿಯಂತ್ರಿಸಬಹುದು. ಮಾತ್ರವಲ್ಲದೆ ಗುಣಮಟ್ಟದ ಇಳುವರಿಯನ್ನು ಪಡೆಯಲು ಅನುಕೂಲವಾಗುತ್ತದೆ. ರೇಷ್ಮೆ ಕೃಷಿ ಲಾಭದಾಯಕ ಹಾಗೂ ಹೆಚ್ಚಿನ ಆದಾಯ ಕೊಡುವ ಕೃಷಿ. ಯಲಬುರ್ಗಾ ತಾಲೂಕಿನ ಬೇವೂರು ಗ್ರಾಮದ ಶಂಕರಪ್ಪ ಅವರು ಹಿಪ್ಪುನೇರಳೆ ಸೊಪ್ಪಿನ ಕೃಷಿ ಕೈಗೊಂಡಿದ್ದು, ನಮಗೆ ರೇಷ್ಮೆ ಕೃಷಿ ಉತ್ತಮ ಆದಾಯ ತಂದಿದೆ ಎನ್ನುತ್ತಾರೆ.
ನಾವು ರೇಷ್ಮೆ ಮಾಡಕತ್ತಿ ಈಗ ಒಂದು ಏಳು ವರ್ಷ ಆತ್ರಿ. ಇದರಿಂದ ನಮ್ಗೆ ಅನುಕೂಲ ಐತ್ರಿ. ಏನ್ರಿ, ಒಂದೂವರೆ ತಿಂಗಳಿಗೆ ನಾವು ಪೇಮೆಂಟ್ ಹೆಂಗೆ ಇದು ಮಾಡ್ತಾರೆ ಗೌರ್ಮೆಂಟ್ ಸ್ಯಾಲ್ರಿ, ಆ ಟೈಪ್ ಸ್ಯಾಲ್ರಿ ಐತ್ರಿ. ಇದರಿಂದ ಏನು ನಮ್ಗೇನು ಇದಿಲ್ಲ ಸರ್. ನಾವು ಗಂಡ ಹೆಂಡತಿ ಇಬ್ಬರೇ ಮೇಂಟೈನ್ ಮಾಡ್ಕೊಂಡ್ ಹೋಗ್ತೀವಿ ಇದನ್ನ. ನಾವು ಒಂದೂವರೆ ಎಕರೆ ಮಾಡ್ತೀವಿ ಸರ್. ಒಂದೂವರೆ ಎಕರೆದಾಗ ಎರಡು ಬ್ಯಾಚ್ ಮಾಡೀವಿ ಸರ್. ಒಂದೂವರೆ ತಿಂಗಳಿಗೆ ಒಂದೂವರೆ ತಿಂಗಳಿಗೆ ನೂರ ಎಂಬತ್ತು ಎರಡ್ನೂರು ಮಟ್ಟಿ ಮೇಯಿಸ್ತೀವಿ ಒಂದು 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 ಸಾರಿ ಮೇಯ್ಸಿದ್ರೆ ಸರ್. ಹಿಂಗಾಗಿ ನಮ್ಗೆ ತಿಂಗಳ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಬೀಳುತ್ತೆ ನೋಡಿ ಸರ್.
ಸಾಂಪ್ರದಾಯಿಕ ಬೆಳೆಗಳಿಗೆ ಹೋಲಿಸಿದರೆ ರೇಷ್ಮೆ ಕೃಷಿ ಉತ್ತಮ ಮತ್ತು ಬಡ ರೈತರಿಗೆ ಸರ್ಕಾರದಿಂದ ಸಹಾಯ ಧನ ದೊರೆಯುತ್ತದೆ. ಹಾಗಾಗಿ ರೇಷ್ಮೆ ಕೃಷಿಯಿಂದ ಸ್ವಾಭಿಮಾನದ ಬದುಕು ಕಟ್ಟಿಕೊಂಡಿದ್ದೇವೆ ಎನ್ನುತ್ತಾರೆ ರೈತ ನಿಂಗಪ್ಪ ಅವರು.
ಎರಡು ಎಕರೆ ನನ್ನ ಸ್ವಂತ ಜಮೀನಿನೊಳಗೆ ರೇಷ್ಮೆ ನಾಟಿ ಮಾಡಿದೆ. ರೇಷ್ಮೆ ನಾಟಿ ಮಾಡಿಂದಾದ್ಮೇಲೆ ಆ ತಿರ್ಗಾ ಸೊಪ್ಪು ಚೆನ್ನಾಗಿ ಬರೋದಕ್ಕಾತು. ಆ ನಾನು ಎಲ್ಲರೂ ಪೈರ್ ಮಾಡೋ ಹಾಗೆ ನಾನು ಕೂಡ ಒಂದ್ ಶೆಡ್ ಮಾಡ್ಕೊಂಡೆ, ಆ ಪರ್ಮನೆಂಟ್ ಮನೆ ಮಾಡ್ಕೊಂಡೆ. ಅದ್ರ ಜೊತೆಗೆ ಮತ್ತೆ ಒಳ್ಳೆ ನಾಟಿ ಸೊಪ್ಪು ಬಂತು. ಆ ಹುಳುಗಳಿಗೆ ಚಾಕಿಗೆ ನಾನು ನಮ್ಮ ಹಿರಿಯರ ಹತ್ರ ಕೇಳ್ಕೊಂಡು ಹುಳುಗಳಿಗೆ ಆರ್ಡರ್ ಕೊಡ್ತಿದ್ದೆ. ಆರ್ಡರ್ ಕೊಟ್ಟಿಂದಾದ್ಮೇಲೆ ಅವ್ರು ಎರಡು ಜ್ವರ ಪಾಸ್ ಮಾಡಿ ಆದ್ಮೇಲೆ ನನಗೆ ಏನ್ ಮಾಡ್ತಾರೆ, ಹುಳನ್ ಕೊಡ್ತಾರೆ ಸರ್. ಅವರು ಹುಳ ಕೊಟ್ಟಾದ್ಮೇಲೆ ಮೂರನೇ ಜ್ವರ ಮೂರನೇ ಜ್ವರ ಮತ್ತು ನಾಲ್ಕನೇ ಜ್ವರನ ನಾವು ರಿಸೀವ್ ಮಾಡ್ಕೋಬೇಕು ಮತ್ತೆ ಎಬ್ಸ್ಕೊಬೇಕಾಗತ್ತೆ. ಅವ್ರು ಎರಡನೇ ಎರಡು ಜ್ವರ ಪಾಸ್ ಮಾಡಿ ಕೊಟ್ಟಾದ್ಮೇಲೆ ಮೂರ್ ಜ್ವರಕ್ಕೆ ಹೋಗೋವರೆಗುನು ಒಬ್ರು ಮ್ಯಾನೇಜ್ ಮಾಡ್ಬೋದು. ಅದೇನ್ ಅಂತ ಪರಿ ತುಂಬಾ ತ್ರಾಸದಾಯಕ ಕೆಲಸ ಏನ ಇಲ್ಲ ಅಲ್ಲಿ, ನಾವು ಮಾಡ್ಕೋತೀವಿ ಅದನ್ನ. ಅದಾಗಿಂದಾದ್ಮೇಲೆ ಮತ್ತೆ ತಿರ್ಗಾ ನಾವೇನ್ ಮಾಡ್ತೀವಿ, ನಾಲ್ಕನೇ ಜ್ವರಕ್ಕೆ ಹೋಗ್ಬೇಕಾದ್ರೆ, ಅಂದ್ರೆ ಮೂರನೇ ಜ್ವರ ಎದ್ದು ನಾಲ್ಕನೇ ಜ್ವರಕ್ಕೆ ಹೋಗ್ಬೇಕಾದಾಗ ಮೂರ್ ದಿನ ಅಂದ್ರೆ ನಾವು ಆರ್ ಫೀಡಿಂಗ್ ಮಾಡ್ತೀವಿ. ಅದಕ್ಕೆ ಆರ್ ಫೀಡಿಂಗ್ ಮಾಡ್ಬೇಕಾದ್ರೆ ಸೊ ಬರ್ತಾ ಬರ್ತಾ ಇವತ್ತು ಬೆಳಗ್ಗೆ ನಾನು ಮೂರುವರೆ ಸೊಪ್ಪು ಕೊಟ್ಟಿದ್ದೀನಿ ಅಂದ್ರೆ ಇನ್ನ ಸಾಯಂಕಾಲ ಒಂದುವರೆ ಜಾಸ್ತಿ ಹೋಗುತ್ತೆ. ಹಾಗೆ ನಾ ಸೊಪ್ಪು ಕೊಡ್ತಾ ಕೊಡ್ತಾ ಹಂತ ಹಂತವಾಗಿ ಬೆಳಿತಾ ಬೆಳಿತಾ ಹೋದಾಗೆಲ್ಲ ಅದೇನಾಗತ್ತ, ನಾಲ್ಕನೇ ಜ್ವರಕ್ಕೆ ಸೆಟ್ ಮಾಡ್ತೀವಿ. ನಾಲ್ಕನೇ ಜ್ವರಕ್ಕೆ ಸೆಟ್ ಮಾಡಿಂದಾದ್ಮೇಲೆ ಮತ್ತೆ ತಿರ್ಗಾ ಎರಡು ದಿನ ಹೋಗುತ್ತೆ, ಅಂದ್ರೆ ನಲವತ್ತೆಂಟು ಗಂಟೆ ಬೇಕಾಗತ್ತೆ. ಜ್ವರಕ್ಕೆ ಸೆಟ್ ಆಗಿಂದಾದ್ಮೇಲೆ ಅದು ರಿಸೀವ್ ಮಾಡ್ಕೊಂಡು ನಾವು ಅದಕ್ಕೆ ಸೊಪ್ಪು ಕೊಡ್ಬೇಕಾದ್ರೆ ನಲವತ್ತೆಂಟು ತಾಸು ಬೇಕಾಗತ್ತೆ. ಆ ನಲವತ್ತೆಂಟು ಗಂಟೆ ಮುಗಿದಾದ್ಮೇಲೆ ಮತ್ತೆ ವಿಜೇತ ಪೌಡರ್ ಹಾಕಿ ಅದನ್ನ ನಾವು ರಿಸೀವ್ ಮಾಡ್ಕೋತೀವಿ. ರಿಸೀವ್ ಮಾಡ್ಕೊಂಡಿದ್ದಾದ್ಮೇಲೆ ತಿರ್ಗಾ ಮತ್ತೆ ಆ ಆರು ದಿನ ನಾವೇನ್ ಮಾಡ್ತೀವಿ, ಅದಕ್ಕೆ ಫೀಡಿಂಗ್ ಮಾಡ್ತೀವಿ. ಬೆಳಿಗ್ಗೆ ಮತ್ತು ಸಾಯಂಕಾಲ ಫೀಡಿಂಗ್ ಮಾಡ್ತೀವಿ. ಫೀಡಿಂಗ್ ಮಾಡ್ಬೇಕಾದಾಗ ಆ ಸ್ವಲ್ಪ ಕಾಳಜಿ ವಹಿಸ್ಕೊಬೇಕಾಗತ್ತೆ. ಅದು ಹುಳುಗಳು ಗೂಡು ಕಟ್ಟೋವರೆಗೂ ಆ ಆರು ದಿನ ತುಂಬಾ ಮುಖ್ಯವಾಗಿರ್ತಕ್ಕಂಥ ಕಾಲಘಟ್ಟ ಯಾವ್ದಕ್ಕೆ, ರೇಷ್ಮೆ ಹುಳುಗಳಿಗೆ ಸರ್. ಅದು ಆ ನಾವು ಅದನ್ನ ಎಷ್ಟು ಮುತುವರ್ಜಿ ವಹಿಸ್ತೀವಿ, ಅದಕ್ಕೆ ಎಷ್ಟು ನಾವು ಪ್ರಮಾಣದೊಳಗೆ ಸೊಪ್ಪು ಕೊಡ್ಬೇಕು, ಅನಂತರ ಬೆಳಗಿನ ಜಾವ ಎಷ್ಟು ಕೊಡ್ಬೇಕಾಗಿರತ್ತ, ಸಾಯಂಕಾಲ ಎಷ್ಟು ಪ್ರಮಾಣದೊಳಗೆ ಸೊಪ್ಪು ಕೊಡ್ಬೇಕು, ಅದನ್ನ ನೀಟಾಗಿ ಕೊಟ್ಕೊಂಡು ಆರು ದಿನ ನಾವು ಅದನ್ನ ಮಾಡಿದ್ರೆ ಸೊ ಹೆಚ್ಚು ಕಡಿಮೆ ನಾವು ಮೇವು ನಮ್ದು ಇದು ಫಲವತ್ತತೆಯಿಂದ ಕುಡಿಯುತ್ತೆ ಅಂತಂದ್ರೆ ಹದಿಮೂರು ಹದಿನಾಲ್ಕನೇ ಫೀಡಿಂಗಿಗೆ ಚಂದ್ರಿಕೆ ತಗೊಂಡ್ಬಿಡ್ತೈತೆ ಆಲ್ಮೋಸ್ಟ್ ಅದು. ಅಲ್ಲಿಂದ ಚಂದ್ರಿಕೆ ಕೊಡ್ತೇವೆ. ಚಂದ್ರಿಕೆ ಕೊಟ್ಟಿಂದಾದ್ಮೇಲೆ ಆ ಕೊಟ್ಟ ದಿನನ ಕಳೆದು ನಾವು ಮಾರನೇ ದಿನ ಕೌಂಟ್ ಮಾಡೋದಾದ್ರೆ ಮೂರ್ ದಿನದಾಗ ಗೂಡು ಎಣ್ಕೊಂಡ್ಬಿಟ್ಟಿರತ್ತ. ಸಂಪೂರ್ಣ ಗೂಡು ಎಣ್ಕೊಂಡು ಅದು ಗೂಡು ಕಟ್ಟಿ ಮಾರ್ಕೆಟ್ಗೆ ಹೋಗೋದಕ್ಕ ಸನ್ನದ್ಧವಾಗಿರತ್ತ. ಆ ಸೊಪ್ಪು ಹೇಗಿರುತ್ತೋ ಗೂಡಿನ ಗುಣಮಟ್ಟ ಅದೇ ತರ ಇರುತ್ತೆ. ನಾವಿಲ್ಲಿ ಗೋ ನಮ್ ಗಾರ್ಡನ್ ಒಳಗ ಸೊಪ್ಪನ್ನ ನಾವು ಪರಿಪೂರ್ಣವಾಗಿ ಫಲವತ್ತತೆಯಿಂದ ಕೂಡಿತ್ತು ಅಂತಂದ್ರೆ ನಿಮ್ಗ ಸಿಗಂಗಿಲ್ಲ ರೇಟ್ ಅಂತಂದ್ರು ಕೂಡ ಈಗ ಎವರೇಜ್ ಆಗಿ ಹೈಯೆಸ್ಟ್ ರೇಟ್ ಮಾರ್ಕೆಟ್ ನೊಳಗ ಐದ್ನೂರ ತೊಂಬತ್ತರಿಂದ ಆರ್ನೂರು ಆರ್ನೂರ ಹತ್ತು ಆರ್ನೂರ ಇಪ್ಪತ್ತು ರೂಪಾಯಿ ಹೈಯೆಸ್ಟ್ ಐತಿ. ಆ ನಮ್ಗ ಆ ರೇಟ್ ನಮಗ್ ಸಿಕ್ಕಿಲ್ಲ ಅಂದ್ರು ಐದು ಎಂಬತ್ತರಿಂದ ಐದ್ನೂರ ತೊಂಬತ್ತು ರೂಪಾಯಿವರೆಗೂ ರೇಟ್ ಸಿಗುತ್ತೆ. ಇದು ಒಂದನೇ ಹಂತದ ಬೆಲೆ, ಅಂದ್ರೆ ಗೂಡು ಚೆನ್ನಾಗಿದ್ರೆ. ಇನ್ನು ಅದ್ರ ಎರಡನೇ ಹಂತಕ್ಕೆ ಬಂದಾಗ ಗೂಡು ಎವರೇಜ್ ಆಗಿರೋ ರೇಟ್ ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತರವರೆಗೂ ಬರುತ್ತೆ. ನಮಗ ಐನೂರ ಇಪ್ಪತ್ತು, ಐನೂರ ಮೂವತ್ತು ಎವರೇಜ್ ಆಗಿರೋ ಎರಡನೇ ಹಂತದ ರೇಟು. ಇನ್ನು ಮೂರನೇ ಹಂತದ ರೇಟು ಅಂತಂದ್ರೆ ತುಂಬಾ ಈ ಗೂಡು ಮೆಲ್ಟ್ ಆಗೋದು, ಊಜಿ ಹೊಡೆದಿರೋದು, ಸಪ್ಪೆ ರೋಗ ಬಂದಿರೋದು, ಹಾಲು ರೋಗ ಬಂದಿರೋದು, ಈ ತರದ ಕಾಯಿಲೆಗಳಿಂದ ಕೂಡಿರ್ತಕ್ಕಂಥ ಗೂಡಿನ ಗುಣಮಟ್ಟ ಸ್ವಲ್ಪ ಕಡಿಮೆ ಇರುತ್ತೆ. ಅದು ಏನ್ ಮಾಡುತ್ತೆ ಅಂತಂದ್ರೆ ಮೂರನೇ ಹಂತದ ಬೆಲೆಗೆ ಒಳಪಡ್ತಕ್ಕಂಥದ್ದು ಅದು. ಅಂದ್ರೆ ನಮಗ ಈ ಸಿಗಲ್ಲ ಅಂದ್ರೂ ನಾಲ್ಕುನೂರ ಇಪ್ಪತ್ತರಿಂದ ನಾಲ್ಕುನೂರ ಮೂವತ್ತು, ನಾಲ್ಕುನೂರ ಐವತ್ತು ರೂಪಾಯಿ ಎವರೇಜ್ ರೇಟ್ ಸಿಗುತ್ತೆ ಅದು.
ಇಲಾಖೆ ನೆರವಿನಿಂದ ರೈತರ ಆರ್ಥಿಕತೆ ದ್ವಿಗುಣಗೊಂಡು ಉತ್ತಮ ಲಾಭ ಪಡೆದಿದ್ದಾರೆ ಎಂದು ಮಾಹಿತಿ ನೀಡಿದವರು ಯಲಬುರ್ಗಾ ತಾಲೂಕಿನ ರೇಷ್ಮೆ ಕೃಷಿ ವಿಸ್ತರಣಾ ಪ್ರಭಾರಿ ಅಧಿಕಾರಿ ಪ್ರೇಮಾ ಹೆಚ್ಡಿ ಅವರು.
ನಮ್ಮ ಯಲಬುರ್ಗಾ ತಾಲೂಕು, ಯಲಬುರ್ಗಾ ಮತ್ತೆ ಕುಕ್ನೂರು ಸೇರಿ ಯಲಬುರ್ಗಾ ತಾಲೂಕಿದೆ. ಆ ತಾಲೂಕಲ್ಲಿ ನಮ್ಗೆ ಮುನ್ನೂರ ಏಳು ಜನ ರೈತರು ಇದ್ದಾರೆ. ಐವತ್ತು ಗ್ರಾಮದಲ್ಲಿ ರೇಷ್ಮೆ ಬೆಳೆಗಾರರು ರೇಷ್ಮೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಕಾಲ್ ಕಾಲಕ್ಕೆ ಟೆಕ್ನಿಕಲ್ ಗೈಡೆನ್ಸ್ ಅಂತೂ ಕೊಡ್ತಾ ಇರ್ತೀವಿ. ಅದ್ರ ಜೊತೆಲಿ ಇಲಾಖೆಗಳಿಂದ ನಮ್ಗೆ ಅವ್ರಿಗೆ ಕೆಲವು ಬೆನಿಫಿಟ್ಸ್ ನ ಕೊಡ್ತೀವಿ. ಏನಂದ್ರೆ ಅವ್ರಿಗೆ ನಾಟಿ ಮಾಡ್ಕೋಬೇಕು. ನಾಟಿ ಮಾಡ್ಕೋಬೇಕಂದ್ರೆ ನರ್ಸರಿ ತಂದು ನಾಟಿ ಮಾಡ್ಕೊಂಡ್ರು ಅಂದ್ರೆ ನಾವು ಅವ್ರಿಗೆ ಎನ್ ಆರ್ ಇ ಜಿ ನಲ್ಲಿ ಅವ್ರ ಹೊಲದಲ್ಲಿ ಅವ್ರು ನಾಟಿ ಮಾಡ್ಕೊಂಡಿದ್ದಕ್ಕೆ ಎರಡ್ನೂರ ಐದು ಮ್ಯಾಂಡೇಸ್ ನ ಕೊಡ್ತೀವಿ. ಈಗ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ರೇಟ್ ಇದೆ ಕೂಲಿ. ಸೊ ಆ ಲೆಕ್ಕಕ್ಕೆ ಬಂದ್ರೆ ಅವ್ರಿಗೆ ಅರವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ಕೂಲಿ ಮೊತ್ತ ಸಿಗುತ್ತೆ ಅವ್ರಿಗೆ. ಈ ಅದು ನಾಟಿ ಅವರೇ ನರ್ಸರಿ ಮಾಡ್ಕೊಂಡಿರೋದ್ರಿಂದ ಬೇರೆ ಕಡೆ ತಂದ್ರೆ ಅವ್ರಿಗೆ ನಾಟಿ ನರ್ಸರಿ ರೊಕ್ಕನು ಕೂಡ ಸಿಗುತ್ತೆ. ಸೊ ಆ ನರ್ಸರಿ ರೊಕ್ಕನು ಅದನ್ನ ಮೆಟೀರಿಯಲ್ ಪೇಮೆಂಟ್ ಅಂತ ಕೊಡ್ತಾರೆ. ಸೊ ಇದುವರೆಗೂ ಮೆಟೀರಿಯಲ್ ಪೇಮೆಂಟ್ ಅಂತ ನಮ್ಮ ಯಾವ ಆಗಿಲ್ಲ, ಯಾಕಂದ್ರೆ ರೈತರೇ ನರ್ಸರಿ ಮಾಡ್ಕೊಳ್ಳೋದ್ರಿಂದ ನರ್ಸರಿ ಪೇಮೆಂಟ್ ನ ನಾವು ಮಾಡಿಲ್ಲ. ಸೊ ನಾವು ಕೂಲಿ ವೆಚ್ಚ ಎರಡ್ನೂರ ಐದು ಮ್ಯಾಂಡೇಸ್ ಏನಿದೆಯಲ್ಲ ಅದನ್ನ ಕೊಡ್ತೀವಿ. If in case ರೈತ ನಾನು ನರ್ಸರಿ ಮಾಡಿ ರೈತರಿಗೆ ಹಂಚ್ತೀನಪ್ಪ ಅಂದ್ರೆ ಅವ್ನಿಗೆ ಒಂದ್ ಎಕರೆ ನರ್ಸರಿ ಮಾಡ್ಕೊಳಕ್ ಅವಕಾಶ ಐತೆ ಎನ್ ಆರ್ ಇ ನಲ್ಲಿ. ಅದಕ್ಕೆ ಮುನ್ನೂರ ಐವತ್ತೈದು ಮ್ಯಾಂಡೇಸ್ ನ ಅವ್ರು ತಗೋಬಹುದು. ಸೊ ಅದು ಹೆಂಗೆ ನಾವು ಮಾಮೂಲಿ ಈಗ ಆಳಿಗೆ ಹೆಂಗೆ ನಾವು ಕೂಲಿ ಕೊಟ್ಟು ನಮ್ಮ ಹೊಲದಲ್ಲಿ ಕೆಲಸ ಮಾಡಿಸ್ಕೋತೀವಲ್ಲ, ಆ ತರ ಅವ್ರ ಹೊಲದಲ್ಲಿ ಅವ್ರು ಮಾಡಿದ್ದಕ್ಕೆ ನಾವು ಕೂಲಿ ಪೇಮೆಂಟ್ ಇಲಾಖೆ ವತಿಯಿಂದ ಕೊಡ್ತೀವಿ. ಇದಲ್ದಲೆ ಸ್ಕೀಮ್ಗಳು ಅಂದ್ರೆ ನಮ್ಗೆ ರೇಷ್ಮೆ ಮನೆ ಬೇಕು ಅಥವಾ ಟೆಂಪರರಿ ಶೆಡ್ ಬೇಕು. ಪಕ್ಕಾ ಮನೆ ಅಂದ್ರೆ ನಮ್ ಇಲಾಖೆ ಪ್ಲಾನ್ ಪ್ರಕಾರ ಸಾವಿರ ಚದರಡಿ, ಐವತ್ತು ಉದ್ದ ಇಪ್ಪತ್ತು ಅಗಲ ಹಿಂಗ್ ಕಟ್ಕೋಬೇಕಾಗುತ್ತೆ. ಅವನು ನಮ್ ಇಲಾಖೆ ನಕ್ಷೆ ಪ್ರಕಾರ ಇರ್ಬೇಕಾಗುತ್ತೆ. ಸೊ ಅದಕ್ಕೆ ನಮ್ಗೆ ಯೂನಿಟ್ ಕಾಸ್ಟ್ ನಾಲ್ಕು ಲಕ್ಷ ಐದ್ ಸಾವಿರ ಇದೆ ಗೌರ್ಮೆಂಟ್ದು. ಅದಕ್ಕೆ ಸಬ್ಸಿಡಿ ರೈತರಿಗೆ ಯಾರಿಗೆ ಜನರಲ್ ಅವ್ರಿಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ ನಾವು. ಅದು ಮೂರ್ ಲಕ್ಷ ಮೂವತ್ತೇಳು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಎಸ್ ಸಿ ಎಸ್ ಟಿ ಇದ್ದ ರೈತ ಮನೆ ಕಟ್ಕೊಂಡಿದ್ದಾನೆ ಅಂದ್ರೆ ಅವ್ನಿಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಬರುತ್ತೆ. ಅವ್ನಿಗೆ ನಾಲ್ಕು ಲಕ್ಷ ಐದ್ ಸಾವಿರ ಅಮೌಂಟ್ ಸಿಗುತ್ತೆ. ಸೊ ನಾವ್ ಇಲ್ಲಪ್ಪ ನನ್ಗೆ ಆಗಲ್ಲ ಮನೆ ಕಟ್ಟೋದು ಅಂದಾಗ ನಾವು ರೈತನಿಗೆ ಸಜೆಸ್ಟ್ ಮಾಡೋದು ಸಾಲ ಮಾಡಿ ಮನೆ ಮಾಡೋ ಬದಲು ಟೆಂಪರರಿ ಶೆಡ್ ಮಾಡ್ಕೊಳ್ಳಿ. ಸಾವಿರ ಚದರಡಿದು ಟೆಂಪರರಿ ಶೆಡ್ ಮಾಡ್ಕೊಂಡ್ರೆ ಜನರಲ್ ಅವ್ರಿಗೆ ಒಂದ್ ಲಕ್ಷ ಕೊಡ್ತೀವಿ, ಎಸ್ ಸಿ ಎಸ್ ಟಿಗೆ ಒಂದ್ ಲಕ್ಷ ಇಪ್ಪತ್ ಸಾವಿರ ಸಹಾಯಧನ ಬರುತ್ತೆ. ಇದನ್ನ ಯಾವುದೇ ರೀತಿ ರೀಪೇಮೆಂಟ್ ಮಾಡೋ ತರ ಏನಿರಲ್ಲ, ರೈತನ ಅಕೌಂಟ್ಗೆ ನೇರವಾಗಿ ಜಮಾ ಆಗುತ್ತೆ. ಸೊ ನೆಕ್ಸ್ಟ್ ಸಲಕರಣೆಗಳು ಬೇಕು ನಮ್ಗೆ ರೇಷ್ಮೆ ಮಾಡೋದಕ್ಕೆ. ಪ್ಲಾಸ್ಟಿಕ್ ಚಂದ್ರಿಕೆ, ಮನೆ ಕ್ಲೀನ್ ಮಾಡಕ್ಕೆ ಪವರ್ ಸ್ಪ್ರೇಯರ್ಸ್, ಈಗ ಹೊಲದಲ್ಲಿ ಇದ್ ಮಾಡ್ಕೊಳಕ್ಕೆ ಪವರ್ ವೀಡರ್ ಅಂತ ಬೇಕಾಗುತ್ತೆ. ಸೊ ನಮ್ಗೆ ಈಗ ಈ ತಾಲೂಕಲ್ಲಿ ಮೇನ್ ಅವಶ್ಯಕತೆ ಕೊಡ್ತಾ ಇರೋದು ಚಂದ್ರಿಕೆ, ಸೋಲಾರು ಮತ್ತೆ ಪವರ್ ಸ್ಪ್ರೇಯರ್ಸ್ ಗಳನ್ನ ಕೊಡ್ತಾರೆ.
ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ದೇಶಕ್ಕೆ ರೇಷ್ಮೆ ನೂಲು ಆಮದು ನಿಷೇಧ ಮಾಡಿದ್ದರಿಂದ ರೇಷ್ಮೆ ಕೃಷಿಕರಿಗೆ ಅನುಕೂಲವಾಗಿದೆ, ಉತ್ತಮ ಬೆಲೆ ಬಂದಿದೆ. ಯಲಬುರ್ಗಾ ತಾಲೂಕಿನ ರೇಷ್ಮೆ ವಲಯ ಅಧಿಕಾರಿ ರೇಣುಕಪ್ಪ ಕಮತರ ಹೇಳಿದರು.
ಆ, ಇಲ್ಲಿ ರೈತರು ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬಟ್ ಏನಂದ್ರೆ ಎನ್ ಆರ್ I G ಒಳಗ ಜಾಸ್ತಿ ಒಲವು ತೋರ್ತಾ ಇದ್ದಾರೆ. ಆ ನಂತರ ಈ ಇವರು ಪ್ರಧಾನಮಂತ್ರಿಗಳು ನಮ್ಮ ಇದನ್ನ ಇನ್ಪುಟ್ ಇದನ್ನ ಸಿಲ್ಕ್ ಬರೋದನ್ನ ಬೇರೆ ದೇಶದಿಂದ ಬರೋದನ್ನ ನಿಲ್ಲಿಸಿದ್ರಿಂದ ಈಗ ನಮ್ಗೆ ಒಳ್ಳೆ ರೇಟ್ ಸಿಗ್ತಾ ಇದೆ. ಹಾಗಾಗಿ ರೈತರಿಗೆ ಒಳ್ಳೆ ಅನುಕೂಲ ಆಗಿದೆ. ಆನಂತರ ಈಗ ರೈತರೆಲ್ಲ ತಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಚೆನ್ನಾಗಿ ಇಳುವರಿ ತೆಗಿತಾರೆ. ಒಳ್ಳೆ ಅನುಕೂಲ ಆಗಿದೆ ಅವ್ರಿಗೆ. ಕ- ನೀರಿನ ಕೊರತೆ ಬಹಳ ಇದೆ ಇಲ್ಲಿ. ಬೋರ್ವೆಲ್ಲ ಏನಿದ್ರು ಬೇರೆ ಬೇರೆ ನೀರಿನ ಸೋರ್ಸ್ ಏನಿಲ್ಲ. ಆ ಬ- ಕ- ಅದು ಕಡಿಮೆ ನೀರಿನಲ್ಲಿನೇ ಡ್ರಿಪ್ ಮಾಡಿಕೊಂಡು ಅಥವಾ ಇದು ಮಾಡಿಕೊಂಡು ಆ ಒಳ್ಳೆ ಬೆ- ಬೆಳೆ ತೆಗಿತಾರೆ.
ಮಾತೃಭೂಮಿ ಜನ್ಮದಾತೆ ಶ್ಯಾಮಲ ವಸ್ತ್ರಧಾರಿಣಿ ನಮಿಸುವೇನು.